ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ನಾವು ನಾಗೇಶ್ವರ ಎಂಬ ಜ್ಯೋತಿರ್ಲಿಂಗದ ಪ್ರಾದುರ್ಭಾವವಾದುದು ಹಾಗೂ ಅದರ ಮಹಿಮೆಯನ್ನು ತಿಳಿಯಲಿದ್ದೇವೆ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಇನ್ನು ನಾನು ಪರಮಾತ್ಮ ಶಿವನ ನಾಗೇಶ ಎಂಬ ಪರಮೋತ್ತಮ ಜ್ಯೋತಿರ್ಲಿಂಗದ ಆವಿರ್ಭಾವದ ಪ್ರಸಂಗವನ್ನು ಹೇಳುವೆನು. ದಾರುಕ ಎಂಬ ಪ್ರಸಿದ್ಧಳಾದ ಒಬ್ಬ ರಾಕ್ಷಸಿಯಿದ್ದಳು. ಅವಳು ಪಾರ್ವತಿಯ ವರದಿಂದ ಸದಾ ಗರ್ಭಿಷ್ಠಳಾಗಿಯೇ ಇರುತ್ತಿದ್ದಳು. ಅತ್ಯಂತ ಬಲಿಷ್ಠವಾದ ದಾರುಕ ರಾಕ್ಷಸನು ಅವಳ ಪತಿಯಾಗಿದ್ದನು. ಅವನು ಬಹಳಷ್ಟು ರಾಕ್ಷಸರನ್ನು ಜೊತೆ ಸೇರಿಸಿಕೊಂಡು ಸತ್ಪುರುಷರ ಸಂಹಾರವನ್ನು ನಡೆಸಿದನು. ಅವನು ಜನರ ಯಜ್ಞ ಮತ್ತು ಧರ್ಮವನ್ನು ನಾಶ ಮಾಡುತ್ತಾ ತಿರುಗುತ್ತಿದ್ದನು. ಪಶ್ಚಿಮ ಸಮುದ್ರ ತೀರದಲ್ಲಿ ಸಂಪೂರ್ಣ ಸಮೃದ್ಧಿಗಳಿಂದ ಕೂಡಿದ ಅವನ ಒಂದು ವನವಿತ್ತು. ಆ ವನವು ಹದಿನಾರು ಯೋಜನ ವಿಸ್ತಾರವಾಗಿತ್ತು. ದಾರುಕ ಈ ವಿಲಾಸಕ್ಕಾಗಿ ಹೋದ ಕಡೆಗೆಲ್ಲ ಆ ಭೂಮಿ, ವೃಕ್ಷಗಳು ಮತ್ತು ಇತರ ಎಲ್ಲ ಉಪಕರಣಗಳಿಂದ ಕೂಡಿದ ವನವು ಅವಳ ಅವನೊಂದಿಗೆ ಹೋಗುತ್ತಿತ್ತು. ಪಾರ್ವತಿ ದೇವಿಯು ಆ ವನದ ಮೇಲ್ವಿಚಾರಣೆಯನ್ನು ದಾರುಕಾಳಿಗೆ ಒಪ್ಪಿಸಿದ್ದಳು. ದಾರುಕ ತನ್ನ ಪತಿಯೊಂದಿಗೆ ಸ್ವೇಚ್ಛಾಚಾರಿಣಿಯಾಗಿ ಅದರಲ್ಲಿ ಸಂಚರಿಸುತ್ತಿದ್ದಳು. ರಾಕ್ಷಸ ದಾರುಕನು ತನ್ನ ಪತ್ನಿಯೊಂದಿಗೆ ಅಲ್ಲಿ ಇದ್ದುಕೊಂಡು ಎಲ್ಲರಿಗೂ ಭಯವನ್ನು ಉಂಟು ಮಾಡುತ್ತಿದ್ದನು. ಅವನಿಂದ ಪೀಡಿತವಾದ ಪ್ರಜೆಯು ಮಹರ್ಷಿ ಜೌರ್ವನಲ್ಲಿ ಶರಣಾಗಿ ಆತ ಅವರಿಗೆ ತಮ್ಮ ದುಃಖವನ್ನು ತಿಳಿಸಿದರು. ಜೌರ್ವನು ಶರಣಾಗತರ ರಕ್ಷಣೆಗಾಗಿ ರಾಕ್ಷಸನಿಗೆ, ಈ ರಾಕ್ಷಸನು ಪೃಥ್ವಿಯಲ್ಲಿ ಪ್ರಾಣಿಗಳ ಹಿಂಸೆ ಮತ್ತು ಯಜ್ಞಗಳ ವಿಧ್ವಂಸ ಮಾಡಿದಾಗಲೇ ಗತಪ್ರಾಣನಾಗುವನು ಎಂದು ಶಾಪಕೊಟ್ಟನು. ದೇವತೆಗಳಿಗೆ ಈ ಮಾತು ತಿಳಿದಾಗ ಅವರು ರಾಕ್ಷಸನ ಮೇಲೆ ಆಕ್ರಮಣ ಮಾಡಿದರು. ರಾಕ್ಷಸನು ಹೆದರಿದನು. ಅವನು ಯುದ್ಧದಲ್ಲಿ ದೇವತೆಗಳನ್ನು ಕೊಂದರೆ ಮುನಿಯ ಶಾಪದಿಂದ ಸ್ವತಃ ಸಾಯುತ್ತಿದ್ದನು. ಕೊಲ್ಲದಿದ್ದರೆ ಪರಾಜಿತನಾಗಿ ಹಸಿವಿನಿಂದ ಸಾಯುವನು. ಇಂತಹ ಸ್ಥಿತಿಯಲ್ಲಿ ರಾಕ್ಷಸಿ ದ್ವಾರ ದಾರುಕೆಯು ಹೇಳುತ್ತಾಳೆ, ಭಗವತಿಯ ವರಪ್ರದಾನದಿಂದ ನಾನು ಈ ಇಡೀ ವನವನ್ನು ಬೇಕಾದಲ್ಲಿಗೆ ಕೊಂಡು ಹೋಗಬಲ್ಲೆನು. ಹೀಗೆ ಹೇಳಿ ಆ ಇಡೀ ವನವನ್ನು ಇದ್ದ ಹಾಗೆಯೇ ಸಮುದ್ರಕ್ಕೆ ಸಾಗಿಸಿ ಅಲ್ಲಿ ನೆಲೆಸಿದರು. ರಾಕ್ಷಸರು ಭೂಮಿಯ ಮೇಲೆ ಇರದೆ ಸಮುದ್ರದಲ್ಲಿದ್ದುಕೊಂಡು ಅಲ್ಲಿಯ ಪ್ರಾಣಿಗಳನ್ನು ಕಾಡತೊಡಗಿದರು. ಒಮ್ಮೆ ಮನುಷ್ಯರಿಂದ ತುಂಬಿದ ಅನೇಕ ದೋಣಿಗಳು ಆ ಕಡೆಯಿಂದ ಬರುತ್ತಿರುವಾಗ ರಾಕ್ಷಸರು ಅದರಲ್ಲಿ ಕುಳಿತಿರುವ ಎಲ್ಲ ಜನರನ್ನು ಸೆರೆಹಿಡಿದು ಕೊಳಗಳನ್ನು ತೊಡಿಸಿ ಕಾರಾಗೃಹದಲ್ಲಿರಿಸಿದರು.
ದಾನವರು ಅವರನ್ನು ಪದೇ ಪದೇ ಗದರಿಸತೊಡಗಿದರು. ಅವರಲ್ಲಿ ಸುಪ್ರಿಯನೆಂಬ ಪ್ರಸಿದ್ಧ ವೈಶ್ಯನೊಬ್ಬನಿದ್ದನು. ಅವನು ಆ ಗುಂಪಿನ ಮುಖಂಡನಾಗಿದ್ದನು. ಅವನು ಬಹಳ ಸದಾಚಾರಿಯು, ಭಸ್ಮ ರುದ್ರಾಕ್ಷಧಾರಿಯು, ಭಗವಾನ್ ಶಿವನ ಪರಮ ಭಕ್ತನೂ ಆಗಿದ್ದನು. ಸುಪ್ರಿಯನು ಶಿವನ ಪೂಜೆ ಮಾಡದೆ ಭೋಜನ ಮಾಡುತ್ತಿರಲಿಲ್ಲ. ಅವನು ಸ್ವತಃ ಶಂಕರನನ್ನು ಪೂಜಿಸುವುದರೊಂದಿಗೆ ತನ್ನ ಜೊತೆಯ ಸಂಗಡಿಗರಿಗೂ ಶಿವಪೂಜೆಯನ್ನು ಕಲಿಸಿದ್ದನು. ಆಗ ಎಲ್ಲ ಜನರು ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುತ್ತಾ ಶಿವನನ್ನು ಧ್ಯಾನಿಸತೊಡಗಿದರು. ಸುಪ್ರಿಯನಿಗೆ ಭಗವಾನ್ ಶಂಕರನ ದರ್ಶನವೂ ಆಗುತ್ತಿತ್ತು. ದಾರುಕ ರಾಕ್ಷಸನಿಗೆ ಇದು ತಿಳಿದಾಗ ಅವನು ಬಂದು ಸುಪ್ರಿಯನಿಗೆ ಗದರಿಸಿದನು. ಅವನ ಸಂಗಡಿಗರು ವೈಶ್ಯನನ್ನು ಕೊಲ್ಲಲು ಓಡಿಬಂದರು. ಆ ರಾಕ್ಷಸರು ಬಂದಿರುವುದನ್ನು ನೋಡಿ ಸುಪ್ರಿಯನು ಭಯದಿಂದ ಕಾತರನಾಗಿ ತುಂಬು ಪ್ರೇಮದಿಂದ ಶಿವನನ್ನು ಚಿಂತಿಸುತ್ತಾ ಅವನ ನಾಮಗಳನ್ನು ಜಪಿಸತೊಡಗಿದನು. ವೈಶ್ಯಪತಿಯು ಹೇಳುತ್ತಾನೆ, ದೇವೇಶ್ವರ ಶಂಕರನೇ, ನಮ್ಮನ್ನು ಕಾಪಾಡು. ಕಲ್ಯಾಣಕಾರಿ ತ್ರಿಲೋಕನಾಥನೇ, ದುಷ್ಟ ಹಂತ ಭಕ್ತವತ್ಸಲ ಶಿವನೇ, ನಮ್ಮನ್ನು ಈ ದುಷ್ಟರಿಂದ ರಕ್ಷಿಸು. ದೇವ, ಈಗ ನೀನೇ ನಮಗೆ ಸರ್ವಸ್ವನಾಗಿರುವೆ. ಪ್ರಭು, ನೀನು, ನಾನು ನಿನ್ನವನು, ನಿನ್ನ ಅಧೀನನಾಗಿರುವೆನು. ನೀನೇ ನನಗೆ ಸದಾ ಜೀವನ ಮತ್ತು ಪ್ರಾಣನಾಗಿರುವೆ. ಸೂತ ಪುರಾಣಿಕರು ಹೇಳುತ್ತಾರೆ, ಸುಪ್ರಿಯನು ಹೀಗೆ ಪ್ರಾರ್ಥಿಸಿದಾಗ ಭಗವಾನ್ ಶಂಕರನು ಒಂದು ಬಿಲದಿಂದ ಹೊರಬಂದನು. ಅವನೊಂದಿಗೆ ನಾಲ್ಕು ಬಾಗಿಲುಗಳುಳ್ಳ ಒಂದು ಉತ್ತಮ ಮಂದಿರವು ಪ್ರಕಟವಾಯಿತು. ಅದರ ಮಧ್ಯಭಾಗದಲ್ಲಿ ಅದ್ಭುತ ಜ್ಯೋತಿರ್ಮಯ ಶಿವಲಿಂಗವು ಪ್ರಕಾಶಿಸುತ್ತಿತ್ತು. ಅವನೊಂದಿಗೆ ಶಿವ ಪರಿವಾರದ ಎಲ್ಲರೂ ಉಪಸ್ಥಿತರಾಗಿದ್ದರು. ಸುಪ್ರಿಯನು ಅವನ ದರ್ಶನ ಮಾಡಿ ಪೂಜಿಸಿದನು. ಪೂಜಿತನಾದ ಭಗವಾನ್ ಶಂಭುವು ಪ್ರಸನ್ನನಾಗಿ ಸ್ವತಃ ಪಾಶುಪತವನ್ನು ಎತ್ತಿಕೊಂಡು ರಾಕ್ಷಸರೆಲ್ಲರನ್ನೂ ಅವರ ಎಲ್ಲ ಉಪಕರಣಗಳನ್ನು ಸೇವಕರನ್ನು ತತ್ಕ್ಷಣವೇ ನಾಶ ಮಾಡಿ ದುಷ್ಟ ಹಂತ ಶಂಕರನು ತನ್ನ ಭಕ್ತ ಸುಪ್ರಿಯನನ್ನು ರಕ್ಷಿಸಿದನು. ಅನಂತರ ಅದ್ಭುತ ಲೀಲೆಯನ್ನು ತೋರುವ ಇಚ್ಛೆಯಿಂದಲೇ ಲೀಲೆಯಿಂದಲೇ ಶರೀರವನ್ನು ಧರಿಸುವ ಶಂಭುವು ಆ ವನಕ್ಕೆ, ಇಂದಿನಿಂದ ಈ ವನದಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ನಾಲ್ಕು ವರ್ಣದವರು ತಮ್ಮ ಧರ್ಮವನ್ನು ಪಾಲಿಸುತ್ತಿರಲಿ. ಇಲ್ಲಿ ಶ್ರೇಷ್ಠ ಮುನಿಗಳು ವಾಸಿಸಲಿ. ತಮೋಗುಣಿ ರಾಕ್ಷಸರು ಇದರಲ್ಲಿ ಎಂದಿಗೂ ಇರಲಾರರು. ಶಿವಧರ್ಮದ ಉಪದೇಶಕರು, ಪ್ರಚಾರಕರು, ಪ್ರವರ್ತಕರು ಇದರಲ್ಲಿ ವಾಸಿಸಲಿ ಎಂದು ವರವನ್ನು ಕೊಟ್ಟನು. ಸೂತ ಪುರಾಣಿಕರು ಹೇಳುತ್ತಾರೆ, ಇದೇ ಸಮಯದಲ್ಲಿ ರಾಕ್ಷಸಿ ದ್ವಾ ದಾರುಕೆಯು ದೀನಚಿತ್ತಳಾಗಿ ಪಾರ್ವತೀದೇವಿಯನ್ನು ಸ್ತುತಿಸಿದಳು. ಪಾರ್ವತೀದೇವಿಯು ಪ್ರಸನ್ನಳಾಗಿ ಇಂತೆಂದಳು: ನಿನ್ನ ಯಾವ ಕಾರ್ಯವನ್ನು ಮಾಡಲಿ ಹೇಳು. ಆಕೆಯು ಕೇಳುತ್ತಾಳೆ, ನನ್ನ ವಂಶವನ್ನು ರಕ್ಷಿಸು. ಆಗ ದೇವಿಯು, ನಿನ್ನ ಕುಲವನ್ನು ರಕ್ಷಿಸುವೆ, ಇದನ್ನು ನಾನು ನಿಜವಾಗಿ ಹೇಳುತ್ತಿರುವೆನು. ಹೀಗೆ ನುಡಿದು ದೇವಿಯು ಭಗವಾನ್ ಶಿವನಲ್ಲಿ, ಸ್ವಾಮಿ, ನಿಮ್ಮ ಈ ಮಾತು ಯುಗಾಂತ್ಯದಲ್ಲಿ ನಿಜವಾಗುವುದು. ಅಲ್ಲಿಯವರೆಗೂ ತಾಮಸಿ ಸೃಷ್ಟಿಯು ಇರಲೆಂದು ನನ್ನ ವಿಚಾರವಾಗಿದೆ. ನಾನು ನಿಮ್ಮವಳೇ ಅಲ್ಲವೇ? ನಿಮ್ಮ ಆಶ್ರಮದಲ್ಲೇ ತಾನೇ ಇರುವವಳು. ಆದ್ದರಿಂದ ನನ್ನ ಮಾತನ್ನು ಸತ್ಯವಾಗಿಸಿರಿ. ಈ ರಾಕ್ಷಸಿ ದಾರುಕೆಯು ದೇವಿಯಾಗಿದ್ದು ನನ್ನ ಶಕ್ತಿಯೇ ಆಗಿರುವಳು ಹಾಗೂ ರಾಕ್ಷಸಿಯರಲ್ಲಿ ಬಲಿಷ್ಠಳಾಗಿರುವಳು. ಆದ್ದರಿಂದ ಇವಳೇ ರಾಕ್ಷಸರ ರಾಜ್ಯಕ್ಕೆ ಶಾಸಕಿಯಾಗಿರುವಳು. ಈ ರಾಕ್ಷಸಿ ಪತ್ನಿಯರು ಪಡೆಯುವ ಪುತ್ರರು ಎಲ್ಲರೂ ಸೇರಿ ಈ ವನದಲ್ಲಿ ವಾಸಿಸಲಿ. ಇದೇ ನನ್ನ ಇಚ್ಛೆಯಾಗಿದೆ. ಆಗ ಶಿವನು ಹೇಳುತ್ತಾನೆ, ನೀನು ಹೀಗೆ ಹೇಳುವೆಯಾದರೆ ನನ್ನ ಮಾತನ್ನು ಕೇಳು. ನಾನು ಭಕ್ತರನ್ನು ಪಾಲಿಸಲಿಕ್ಕಾಗಿ ಸಂತೋಷದಿಂದ ಈ ವನದಲ್ಲಿ ನೆಲೆಸುವೆನು. ವರ್ಣ ಧರ್ಮದ ಪಾಲನೆಯಲ್ಲಿ ತತ್ಪರನಾಗಿ ಪ್ರೇಮದಿಂದ ನನ್ನನ್ನು ದರ್ಶನ ಮಾಡುವವನೇ ಇಲ್ಲಿ ಚಕ್ರವರ್ತಿ ರಾಜನಾಗುವನು. ಕಲಿಯುಗದ ಅಂತ್ಯ ಮತ್ತು ಕೃತಯುಗದ ಪ್ರಾರಂಭದಲ್ಲಿ ಮಹಾಸೇನನ ಪುತ್ರ ವೀರಸೇನನು ರಾಜರಿಗೂ ರಾಜನಾಗುವನು. ಅವನು ನನ್ನ ಭಕ್ತನು, ಅತ್ಯಂತ ಪರಾಕ್ರಮಿಯೂ ಆಗುವನು ಹಾಗೂ ಇಲ್ಲಿಗೆ ಬಂದು ನನ್ನ ದರ್ಶನ ಮಾಡುವನು. ದರ್ಶನ ಮಾಡುತ್ತಲೇ ಅವನು ಚಕ್ರವರ್ತಿ ಸಾಮ್ರಾಟನಾಗುವನು. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಹೀಗೆ ದೊಡ್ಡ ದೊಡ್ಡ ಲೀಲೆಗಳನ್ನು ಮಾಡುವ ಆ ಶಿವ ದಂಪತಿಗಳು ಪರಸ್ಪರ ಹಾಸ್ಯಯುಕ್ತ ವಾರ್ತಾಲಾಪವನ್ನು ಮಾಡುತ್ತಾ ಅಲ್ಲಿ ಸ್ಥಿತರಾದರು. ಜ್ಯೋತಿರ್ಲಿಂಗ ಸ್ವರೂಪಿ ಮಹಾದೇವನು ಅಲ್ಲಿ ನಾಗೇಶ್ವರನೆಂದು, ಪಾರ್ವತಿಯು ನಾಗೇಶ್ವರಿ ಎಂದು ವಿಖ್ಯಾತರಾದರು. ಅವರಿಬ್ಬರೂ ಸತ್ಪುರುಷರಿಗೆ ಪ್ರಿಯರಾಗಿರುವರು. ಹೀಗೆ ಜ್ಯೋತಿಗಳ ಒಡೆಯ ನಾಗೇಶ್ವರನೆಂಬ ಮಹಾದೇವನು ಜ್ಯೋತಿರ್ಲಿಂಗದ ರೂಪದಲ್ಲಿ ಪ್ರಕಟನಾದನು. ಅವನು ಮೂರು ಲೋಕಗಳ ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸುವನು. ಈ ನಾಗೇಶ್ವರನ ಪ್ರಾದುರ್ಭಾವದ ಪ್ರಸಂಗವನ್ನು ಪ್ರತಿದಿನವೂ ಕೇಳುವ ಬುದ್ಧಿವಂತ ಮಾನವನು ಮಹಾಪಾಪಗಳನ್ನು ನಾಶ ಮಾಡಿ ಸಮಸ್ತ ಮನೋರಥಗಳನ್ನು ಪಡೆದುಕೊಳ್ಳುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.